ಕರ್ನಾಟಕದಲ್ಲಿ ಇಷ್ಟೊಂದು ಆಯೋಗಗಳಿದ್ದಾವೆ ಅಲ್ವಾ? ಮಹಿಳಾ ಆಯೋಗಗಳಿದ್ದಾವೆ, ಮಕ್ಕಳ ಆಯೋಗಗಳಿದ್ದಾವೆ, ಅಥವಾ ಕೃಷಿ ಆಯೋಗ ಅಂತ ಒಂದು ಹೊಸತು ಶುರುವಾಗಿದೆ, ಬೇರೆ ಬೇರೆ ಅಭಿವೃದ್ಧಿ ಆಯೋಗಗಳಿದ್ದಾವೆ. ಎಲ್ಲದರಲ್ಲೂ ಗಂಡು ಮತ್ತು ಹೆಣ್ಣುಗಳು ಇರ್ತಾರೆ. ಆದರೆ ಅಲ್ಪಸಂಖ್ಯಾತ ಆಯೋಗ ಅಂತ ಒಂದು ಇದೆಯಲ್ಲ, ಅದರಲ್ಲಿ ಯಾಕೆ ಯಾವುದೇ ಹೆಣ್ಣುಗಳು ಸದಸ್ಯರೇ ಇರೋದಿಲ್ಲ? ಕೇಳಿದ್ದೀರಾ ಮೇಡಮ್ ಎಲ್ಲಾದ್ರೂ ಅಲ್ಪಸಂಖ್ಯಾತ ಆಯೋಗದಲ್ಲಿ ಹೆಣ್ಣು ಮಕ್ಕಳು ಇರುವಂಥದ್ದು ಎಲ್ಲಾದ್ರೂ ಕೇಳಿದ್ದೀರಾ? ವಕ್ಫ್ ಬೋರ್ಡ್ನಲ್ಲಿ ಯಾಕೆ ಹೆಣ್ಣು ಮಕ್ಕಳು ಸದಸ್ಯರಾಗಿರೋದಿಲ್ಲ? ಅಲ್ಪಸಂಖ್ಯಾತರ ಆಯೋಗದಲ್ಲಾಗಿರ್ಲಿ, ವಕ್ಫ್ ಬೋರ್ಡ್ ಆಗಿರ್ಲಿ, ಮೈನಾರಿಟಿ ಕಮಿಷನ್ ಆಗಿರ್ಲಿ, ಇದರಲ್ಲೆಲ್ಲ ಮಹಿಳೆಯರು ಸದಸ್ಯರಾಗಿರ್ಬೇಕು ಅಂತ ಆ ಒಂದು ಆಕ್ಟ್ ಏನಿದೆ, ಕಾಯ್ದೆ ಏನಿದೆ, ಅದರ ಚಾಪ್ಟರ್ 2ನಲ್ಲಿ ಪರ್ಟಿಕ್ಯುಲರ್ ಆಗಿ ನಮೂದಿಸಲಾಗಿದೆ ಒಬ್ಬ ಮಹಿಳಾ ಸದಸ್ಯ ಇರಬೇಕು ಅಂತ. ಆದ್ರೆ ಇದುವರೆಗೂ ಯಾರಾದ್ರೂ ನೋಡಿದ್ದೀರಾ? ನಾನು ಹೇಳೋದು ಈ ಹೊತ್ತಿನಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಲಿ, ಅಲ್ಪಸಂಖ್ಯಾತ ಕಲ್ಯಾಣ ಸಚಿವರಾದಂತಹ ಜಮೀರ್ ಅಹಮದ್ ಖಾನ್ ಅವರಾಗಿರ್ಲಿ, ಈ ಒಂದು ವಿಚಾರದ ಬಗ್ಗೆ ಗಮನವಿಟ್ಟು ನೋಡಬೇಕು. ಯಾಕೆಂತ ಹೇಳಿದ್ರೆ ಕೆಲವೊಮ್ಮೆ ಅವರು ಈ ಬಗ್ಗೆ ವಿಚಾರ ಮಾಡಿರೋದಿಲ್ಲ, ಯೋಚನೆ ಮಾಡಿರೋದಿಲ್ಲ. ಯಾಕಂದ್ರೆ ಅವ್ರವ್ರದ್ದು ಯೋಚನೆ ಮಾಡೋಕ್ಕೆ ಅವ್ರಿಗೆ ಸಮಯ ಇರೋದಿಲ್ಲ, ಇನ್ನು ಹೆಣ್ಮಕ್ಳು ಇದ್ದಾರೆ ಅಂತ ಅವ್ರಿಗೆ ಯೋಚನೆ ಮಾಡಲಿಕ್ಕೆ ಸಮಯ ಇರೋದಿಲ್ಲ. ಕೆಲವೊಮ್ಮೆ ನಾವು ನೆನಪಿಸ್ಬೇಕಾಗ್ತದೆ. ಈ ನಿಟ್ಟಿನಲ್ಲಿ ನಾನು ಹೇಳುವಂಥದ್ದು, ಇದೇ ವರ್ಷನೇ ಈ ಕ್ರಾಂತಿಕಾರಕ ಹೆಜ್ಜೆಯನ್ನು ತೆಗೆದುಕೊಳ್ಬೇಕು. ಅಲ್ಪಸಂಖ್ಯಾತ ಆಯೋಗದಲ್ಲೂ ವಕ್ಫ್ ಮಂಡಳಿಯಲ್ಲೂ ಹೆಣ್ಣು ಮಕ್ಕಳ ಸದಸ್ಯತ್ವ ಇರಬೇಕು. ಆ ಹೆಣ್ಣು ಮಕ್ಕಳು ಕೂಡ ಕ್ರಾಂತಿಕಾರಕವಾಗಿ ಯೋಚಿಸಬಲ್ಲಂತಹ, ವಿಷನರಿ ನೋಟಗಳನ್ನುಳ್ಳಬಲ್ಲಂತಹ ಹೆಣ್ಣು ಮಕ್ಕಳನ್ನ ಅಲ್ಲಿ ತಂದು ಹಾಕಿದ್ರೆ ಖಂಡಿತವಾಗ್ಲೂ ಸಮುದಾಯ ಮೆಲ್ಲ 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 ಮೆಲ್ಲನೆ ತನ್ನ ಆಮೆಯ ಚಿಪ್ಪಿನೊಳಗಿಂದ ಹೊರಗೆ ಬರಲಿಕ್ಕೆ ಶುರು ಮಾಡ್ತದೆ. ಇದನ್ನು ಯಾರು ಅಫೆನ್ಸಿವ್ ಆಗಿ ತಗೊಳ್ಬಾರ್ದು. ಯಾಕಂತ ಹೇಳಿದ್ರೆ ಆ ಮುಸ್ಲಿಂ ಸಮುದಾಯದಲ್ಲಿ ಕೆಲವೊಂದು ಕ್ಷೇತ್ರದಲ್ಲಿ ಹೆಣ್ಮಕ್ಳು ಇದ್ದಾರೆ, ಸ್ವಲ್ಪ ಸ್ವಲ್ಪವಾಗಿ ಹೊರಗೆ ಬರ್ತಾ ಇದ್ದಾರೆ, ಡಾಕ್ಟರ್ಸು, ಟೀಚರ್ಸು ಈ ರೀತಿ ಎಲ್ಲ ಇದ್ದಾರೆ. ಆದರೆ ನಾನು ಅಬ್ಸರ್ವ್ ಮಾಡುವಂಥದ್ದು, ಇವಾಗ ನಾವು ಒಂದು ಸಮಾಜವನ್ನು ನೋಡುವಾಗ, ಹೊರಗೆ ನೋಡುವಾಗ ಒಳಗೆ ಕೂಡ ನೋಡಬೇಕಾಗ್ತದೆ. ಒಳಗೆ ನೋಡದೇನೆ ಕಣ್ಣು ಕಟ್ಟಿಕೊಂಡು ಅದು ಗಾಂಧಾರಿ ನೋಟ ನಮಗೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಸೊ ಪ್ರಾಮಾಣಿಕವಾಗಿ ತುಂಬ ಸಮುದಾಯದ ಮೇಲೆ ಅಪಾರವಾದ ಪ್ರೀತಿ ಇಟ್ಟುಕೊಂಡ ಒಬ್ಬ ಹೆಣ್ಣಾಗಿ ನಾನು ಹೇಳುವಂಥದ್ದು, ಯಾಕೆ ಬರೇ ಟೀಚರ್ಗಳು ಮತ್ತು ಅಥವಾ ಡಾಕ್ಟರ್ಗಳು ಮಾತ್ರ ಯಾಕೆ ಇಂಜಿನಿಯರ್ಗಳು, ಯಾಕೆ ಬ್ಯಾಂಕ್ ಸೆಕ್ಟರ್, ಯಾಕೆ ಜುಡಿಷಿಯರಿ ಸೆಕ್ಟರ್, ಯಾಕೆ ಆಫೀಸರ್, ಯಾಕೆ ಪೊಲೀಸ್ ಆಫೀಸರ್ಗಳಾಗಬಾರ್ದು, ಯಾಕೆ ಮೀಡಿಯಾಗಳ ಹೆಡ್ ಆಗಬಾರ್ದು, ಯಾಕೆ ರಾಜಕಾರಣದಲ್ಲಿ ಸಕ್ರಿಯವಾಗಿ ಇವರು ಭಾಗವಹಿಸಬಾರ್ದು? ಕೆಲವೊಮ್ಮೆ ಅನಿಸುತ್ತೆ ಇವರ ಯೋಚನೆಗಳು ಅಂದರೆ ಅವರ ಒಂದು ಮುಸ್ಲಿಂ ಧರ್ಮದಲ್ಲಿ ಇರುವಂತಹ ಒಂದು ರೆಗ್ಯುಲೇಷನ್ಸ್ ಏನಿದೆ ಅದಕ್ಕೆ ಆಲಿಯಾಗಿ, ಅದಕ್ಕೆ ಅನುಗುಣವಾಗಿ ಇರುವಂತಹ ಕ್ಷೇತ್ರಗಳಲ್ಲಿ ಮಾತ್ರ ಮೆಲ್ಲ ಸಾಫ್ಟಾಗಿ ಹೆಜ್ಜೆ ಹಾಕ್ತಾ ಇದ್ದಾರೆ ಕಾಣಬೇಕು ಅಂತ. ನನಗೆ ಆವಾಗ ಮೇಡಮ್ ನೀವು ಹೇಳಿದ್ರಿ ಮಾತಾಡ್ತಾ, ಇಲ್ಲೊಬ್ರು ಮೇಡಮ್ ಹೇಳಿದ್ರು ಅಖಿಲ ಅವರು ಬಾಯ್ ಕಟ್ ಮಾಡಿದ್ದಾರೆ, ಇನ್ನೊಬ್ರು ಮಲ್ಲಿಗೆ ಹಾಕೊಂಡು ಬಂದಿದ್ದಾರೆ, ಇನ್ನೊಬ್ರು ಕ್ರಾಪ್ ಮಾಡಿದ್ದಾರೆ ಎಲ್ಲ ಹೇಳಿದ್ರು. ನನಗೆ ಅಂತ ಆಸೆ ಯಾವಾಗಲೂ ಬರೋದಿಲ್ಲ, ಒಂದು ದಿವಸನ ಬರೋದಿಲ್ಲ ಮೇಡಮ್ ನನಗೆ.
ಸೀರಿಯಸ್ಲಿ ಮೇಡಮ್, ನನಗೆ ಬರುದಿಲ್ಲ, ನನಗೆ ಎಂಥ ಮಣ್ಣು ಕಟ್ಟಿಕೊಂಡಾದ್ರೂ ಆಗ್ಬೋದ್ರು ಪರವಾಗಿಲ್ಲ, ಆ ಅಧಿಕಾರದ ಚುಕ್ಕಾಣಿಯನ್ನು ಹಿಡುವ ಮಹಿಳೆಯರು ನಮ್ಮವರಾಗಬೇಕು. ಮುಂದಿನ ಪೀಳಿಗೆ ಅವ್ರಿಗೇನು ಬೇಕು ಅನ್ನೋದನ್ನ ನಿರ್ಧಾರಕ ಶಕ್ತಿ ಅವ್ರಿಗೆ ಖಂಡಿತ ಬಂದೇ ಬರುತ್ತೆ. ಅದನ್ನು ಯಾರು ತೆಗಿಸ್ಲಿಕ್ಕಾಗ್ಲಿ ಹಾಕ್ಲಿಕ್ಕಾಗ್ಲಿ ಸಾಧ್ಯ ಇಲ್ಲ ಅಂತ ಅನ್ಸುತ್ತೆ. ಹಾಗಾಗಿ ನನ್ನ ಹಾನೆಸ್ಟ್ ಅಭಿಪ್ರಾಯವನ್ನು ನಾನು ಹೇಳಿದ್ದೀನಿ. ನನಗನಿಸುವಂಥದ್ದು ಇಸ್ಲಾಂ ಮುಸ್ಲಿಂ ಮಹಿಳೆಯರು ಅಂತಹ ಆಕ್ರಮಣಶೀಲ ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡು ಅಂತಹ ಹುದ್ದೆಗಳಲ್ಲಿದ್ದಾಗ, ಅಂತಹ ಒಂದು ಜಾಗದಲ್ಲಿ ಇದ್ದಾಗ ಜಗತ್ತನ್ನು ಕಾಡ್ತಾ ಇರುವಂತಹ ಇಸ್ಲಾಮೋಫೋಬಿಯಾವನ್ನ ನಿರಾಕರಿಸಲಿಕ್ಕೆ, ತೊಡೆದು ಹಾಕ್ಲಿಕ್ಕೆ ಅಲ್ಲಿನ ಹೆಣ್ಣು ಮಕ್ಕಳು ಹೊರಗೆ ಬರುವುದು ಬಹಳ ಬಹಳ ಮುಖ್ಯವಾದುದು ಅಂತ ಅಂದ್ಕೊಳ್ತೀನಿ. ಹೆಣ್ಣು ಮಕ್ಕಳು ಹೊರಗೆ ಬರ್ತಾ ಅವರು ಬಹುಸಂಖ್ಯಾತ ಸಮುದಾಯದ ಜೊತೆ ಸಂಸರ್ಗಗೊಳ್ಳುತ್ತಾ ಖಂಡಿತವಾಗ್ಲೂ ಆ ಇಸ್ಲಾಮೋಫೋಬಿಯಾ ಅನ್ನುವಂಥ ಒಂದು ವಿಷ ನಿಧಾನವಾಗಿ ಕರಗದೇ ಇದ್ರೆ ಕೇಳಿ 100% ಕರಗೇ ಕರಗುತ್ತೆ. ಆ ಶಕ್ತಿ ಇರುವುದು ಹೆಣ್ಣು ಮಕ್ಕಳಿಗೆ. ಆ ಬಂಧುತ್ವವನ್ನ, ಬಾಂಧವ್ಯವನ್ನ, ಗೆಳೆತನವನ್ನ ಬೆಸೆದು ಆ ಹೆಣ್ಣು ಮಕ್ಕಳು ಒಬ್ರಲ್ಲಿ ಒಬ್ರು ಒಬ್ರಲ್ಲೊಬ್ರು ಮಿಂಗಲ್ ಆಗ್ತಾ ಆಗ್ತಾ ಆ ವಿಷಗಳೆಲ್ಲ ಕರಗ್ತಾ ಹೋಗ್ಬೋದು. ಅಂದ್ರೆ ನಾನು ಹೇಳುವಂಥದ್ದು ಸಂಪೂರ್ಣವಾಗಿ ಹೆಣ್ಣು ಇಲ್ಲಿ ಹೋಗದೇ ಇರೋದಕ್ಕೆ ಅಲ್ಲಿ ಇಸ್ಲಾಮೋಫೋಬಿಯಾ ಇದೆ ಅಂತಲ್ಲ, ಇಸ್ಲಾಮೋಫೋಬಿಯಾ ಇರೋದಕ್ಕೆ ಅದರದ್ದೇ ಬೇರೆ ಬೇರೆ ಕಾರಣಗಳಿದ್ದಾವೆ, ಅದೆಲ್ಲ ನಾನು ಇಲ್ಲಿ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಆದರೆ ಅದನ್ನು ತೊಡೆಯುವ ನಿಟ್ಟಿನಲ್ಲಿ ಈ ಮಹಿಳೆಯರು ಉನ್ನತ ಹುದ್ದೆಗಳಲ್ಲಿ ಅಲಂಕರಿಸೋದಿದೆಯಲ್ಲ, ಬಹಳ ಬಹಳ ಇಂಪಾರ್ಟೆಂಟ್ ಅಂತ ನಾನು ಭಾವಿಸ್ತೀನಿ. ಮೊನ್ನೆ ತಾನೇ ಒಂದು ಕಡಬದಲ್ಲಿ ಕಲೀಲಿಕ್ಕೆ ಹೋದಂತಹ ಒಬ್ಬ ಮೂವರು ವಿದ್ಯಾರ್ಥಿನಿಯರು, ಅದರಲ್ಲಿ ಒಬ್ಬಳು ವಿದ್ಯಾರ್ಥಿನಿಯ ಮೇಲೆ ಪ್ರೇಮ ದೌರ್ಜನ್ಯ ಅಂತೆ, ಪ್ರೇಮ ವೈಫಲ್ಯ ಅಂತೆ, ಆಸಿಡ್ ಹಾಕಿದಂತಹ ಒಂದು ಪ್ರಕರಣಗಳಾಗಿದ್ದಿರಬಹುದು. ನಂಗೆ ನಿಜವಾಗ್ಲೂ TV ನೋಡ್ತಾ ಇದ್ದೆ, ನನಗೆ ಸಹಿಸ್ಲಿಕ್ಕಾಗಲ್ಲ. ಅದು ಎಕ್ಸಾಮ್ ಬರೀಲಿಕ್ಕೆ ಹೋಗ್ತಾ ಇರುವಂತಹ ಹುಡುಗಿ ಮೇಲೆ ಎಂತಹ ಒಂದು ದೌರ್ಜನ್ಯ. ಈ ಆಸಿಡ್ ದಾಳಿಯ ಪ್ರಕರಣಗಳೇನಿರ್ತಾವಲ್ಲ, ಆ ಹುಡುಗರ ಕೈಗಳನ್ನ ಕಡಿದು ಹಾಕಬೇಕು ಅಂತ ಹೇಳೋದು ನಾನು, ಹಾಗೂ ಅವರ ತಲೆ ಮೇಲೆ ಹಚ್ಚೆ ಹಾಕಿರ್ಬೇಕು. ಈ ವ್ಯಕ್ತಿ ಮಹಿಳೆಗೆ ಆಸಿಡ್ ಹಾಕಿದ ಕಾರಣ ಈ ವ್ಯಕ್ತಿಯ ಕೈಗಳನ್ನು ಕಡಿಯಲಾಗಿದೆ ಅಂತ. ಇವಾಗ ಕೊಲೆಗೆ ಅದಕ್ಕೆ ಇದಕ್ಕೆಲ್ಲ ಬೇರೆ ತನಿಖೆಗಳೆಲ್ಲ ಇದೆಯಲ್ಲ, ಇದಕ್ಕೆ ತನಿಖೆ ಏನಿಲ್ಲ, ನೇರವಾಗಿ ಅಲ್ಲಿ ಪ್ರೇಮ ವೈಫಲ್ಯ ಆಗ್ತದೆ. ಒಂದು ಬಂತು. ಇನ್ನೊಂದೇನು ಗೊತ್ತಾ, ಆಸಿಡ್ ಸಂತ್ರಸ್ತರ ನಿಧಿ ಅಂತ ಒಂದು ಇದೆಯಲ್ಲ, ಅದನ್ನು ನೋಡುವಾಗಲೇ ನಂಗೆ ಭಯ ಆಗುತ್ತೆ. ಅಂದ್ರೆ ಇದನ್ನ ನಾವು ನಾರ್ಮಲೈಸ್ ಮಾಡ್ತಾ ಇದ್ದೀವಾ? ಅಲ್ಲಿ ಅವರಿಗೆ ಆಸಿಡ್ ಹಾಕ್ಲಿಕ್ಕೆ ಇದೆ, ಇವರು ಅದಕ್ಕೆ ಸಂತ್ರಸ್ತರಿಗೆ ನಿಧಿ ಕೊಡ್ಲಿಕ್ಕೂ ಇದೆ ಅಂತ. ಅಂದ್ರೆ ನಾನು ಹೇಳೋದು ಕೊಡಬಾರ್ದು ಅಂತಲ್ಲ, ಬಟ್ ನನ್ಗೆ ಅದು ನೋಡುವಾಗ ಏನಿದು ನಾವು ನಾರ್ಮಲೈಸ್ ಮಾಡಿ ಅದಕ್ಕೋಸ್ಕರ ನಿಧಿ ಎಲ್ಲ ಸೆಪರೇಟ್ ಇಟ್ಕೊಂಡು ಅವರ ಕೈಗಳನ್ನ ಕಡ್ದು ಹಾಕಬೇಕು ಅಂತ ನನಗೆ ಅನ್ಸುತ್ತೆ ಹಾಗೆ ಹೇಳುವವರನ್ನು. ಹಾಗೇನೆ ಎಲ್ಲಾದ್ರೂ ಒಂದು ಪುರುಷ ಸಮಾಜ ನೋಡಿ, ಲಾಸ್ಟ್ ಟೈಮ್ ಇಲ್ಲಿ ನೇಜಾರು ಪ್ರಕರಣ ನಡೆಯಿತು. ಒಂದು ಏರ್ಫೋರ್ಸ್ನಲ್ಲಿರುವಂತಹ ಮಹಿಳೆಯ ಮೇಲೆ ಯಾವ ರೀತಿ ಅವಳನ್ನು ಅವಳ ಒಟ್ಟು ಸಂತಾನವನ್ನೇ ಕೊಂದು ಹಾಕಿದಂತಹ ಒಂದು ಬರ್ಬರ ಪ್ರಕರಣ ನಮ್ಮ ಇದೇ ಉಡುಪಿಯಲ್ಲಿ ನಡೆದಿರುವಂಥದ್ದು. ಅದು ಪುಣ್ಯನೋ ಪಾಪನೋ ಗೊತ್ತಿಲ್ಲ, ಆ ರ್ಯಾಸ್ಕಲ್ನ ಹೆಸರು ಪ್ರವೀಣ್ ಚೌಗ್ಲೆ ಆಗಿತ್ತು. ಅದೇ ಒಂದು ಬೇರೆ ಧರ್ಮದ ಏನಾದ್ರು ಆಗಿದ್ರೆ ಅದಕ್ಕೆ ಅದು ಇನ್ನು ಬೆಂಕಿ ಕಾಡ್ಗಿಚ್ಚಾಗಿ ನೀ ಏನೇನೆಲ್ಲಾಗಿ ಇನ್ನು ಯಾರೂ ಉಳಿಲಿಕ್ಕಾಗದಂಥ ಪರಿಸ್ಥಿತಿ ಆಗಿರ್ತಿತ್ತು. ರಣಹದ್ದು ರಾಜಕಾರಣಿಗಳ ಬಂದು ಬಂದಿರ್ತಾ ಇದ್ರು. ಹೋಗ್ಲಿ ಹೋಗ್ಲಿ, ನಾನು ಆ ವಿಚಾರ ಎತ್ತಿಲ್ಲ. ಬಟ್ ನಾನು ಹೇಳುವಂಥದ್ದು ಆವಾಗ ಉಂಟಾದಂತಹ ಒಂದು ಡಿಸ್ಕಷನ್, ಮುಸ್ಲಿಂ ಮಹಿಳೆಯರು ಏರ್ಫೋರ್ಸ್ನಂತಹ ಕೆಲಸಗಳಿಗೆ ಹೋಗುವುದು ಎಷ್ಟು ಕ್ಷೇಮ ಅನ್ನುವಂಥ ಪ್ರಶ್ನೆಯನ್ನು ಹುಟ್ಟುಹಾಕಿತ್ತು. ನೋಡಿ, ಒಂದು ಮರ್ಡರ್ ಆಯಿತು, ಎಲ್ಲಿಗದು ಮುಟ್ಟಿತ್ತು ನೋಡಿ. ನಾನು ಯಾಕೆ ಇದೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ, ನಾನು ಕೂಡ ಅಯಾಟ ಡಿಪ್ಲೊಮಾ ಸ್ಟೂಡೆಂಟ್ ಒಬ್ಳು, ಇಂಟರ್ನ್ಯಾಷನಲ್ ಏರ್ ಟ್ರಾನ್ಸ್ಪೋರ್ಟ್ ಏವಿಯೇಷನ್ ಒಬ್ಬ ಡಿಸ್ಟಿಂಕ್ಷನ್ ಸ್ಟೂಡೆಂಟ್ ಆಗಿ ರಿಯಾ ಇಂಟರ್ನ್ಯಾಷನಲ್ ಟ್ರಾವೆಲ್ಸ್ ಅನ್ನುವಂಥ ಇದರಲ್ಲಿ ಸಂಸ್ಥೆಯಲ್ಲಿ ಕೆಲಸ ಕೂಡ ಮಾಡ್ತಾ ಇದ್ದೆ. ಇಂತಹದೇ ಒಂದು ಕಾರಣದಿಂದಾಗಿ ನಾನು ಆ ಫೀಲ್ಡನ್ನೇ ಬಿಟ್ಬಿಡ್ಬೇಕಾಯ್ತು. ನಾನು ಹೇಳುವಂಥದ್ದು ಅಲ್ಲಿ ಕ್ಲಿಯರ್ ಆಗಿ ಯಾಕೆ ಕನೆಕ್ಟ್ ಆಗ್ತದೆ ಅಂತ ಹೇಳಿದ್ರೆ, ಮನೆಯಲ್ಲಿ ಬಂದು ಹೇಳಿದ್ರೆ ಕೆಲಸನೇ ಬಿಟ್ಬಿಟ್ಟು ಮನೇಲಿ ಕೂರಿಸ್ತಾರೆ. ಒಮ್ಮೆ ಮನೇಲಿ ಕೂರಿಸಿದ ಮೇಲೆ ಮತ್ತೆ ಹೊರಗೆ ಹೋಗೋದು ಅಷ್ಟು ಈಸಿ ಇರಲ್ಲ. ಅದೇ ಹೇಳದೆ ಸಹಿಸ್ಕೊಂಡಿದ್ರೆ ಅವನು ಬಂದು ಪ್ರಾಣ ತೆಗೆಯೋದೋ ಆ್ಯಸಿಡ್ ಮಾಡೋದೋ ಏನೋ ಒಂದು ಮಾಡ್ತಾರೆ, ಹೌದಾ ಅಲ್ವಾ? ಸೊ ಇಂಥ ಪರಿಸ್ಥಿತಿಯಲ್ಲಿ ಹೇಗೆ ಹೆಣ್ಮಕ್ಳು ಮುಂದೆ ಅವರ ಉದ್ಯೋಗಕ್ಕೆ, ಔದ್ಯೋಗಿಕ ವಲಯದಲ್ಲಿ ತನ್ನ ಹೆಜ್ಜೆಗಳನ್ನು ಹಾಕ್ತಾ ಹೋಗೋದು ಹೇಗೆ ಸಾಧ್ಯ ಆಗುತ್ತೆ? ಎಷ್ಟು ಕಷ್ಟ ಇದೆ. ಸೊ ಈ ಎಲ್ಲವನ್ನ ಈ ದೌರ್ಜನ್ಯಗಳಿಗೆ ಒಂದು ಅಂತಿಮ ಕಡಿವಾಣ ಹಾಕುವ ರೀತಿಯಲ್ಲಿ ನ್ಯಾಯಾಂಗ ಮತ್ತು ಪೊಲೀಸ್ ವ್ಯವಸ್ಥೆ ಕಟ್ಟುನಿಟ್ಟಿನ ಒಂದು ಹೆಜ್ಜೆಗಳನ್ನು ತೆಗೆದುಕೊಳ್ಬೇಕಾಗ್ತದೆ.